ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಆಮೆಯನ್ನು ಮನೆಯಲ್ಲಿ ಪೂಜಿಸ್ಬಹುದಾ, ಆಮೆ ವಿಗ್ರಹವನ್ನು ಮನೆಯಲ್ಲಿ ಪೂಜೆಯನ್ನು ಮಾಡುವುದರಿಂದ ಏನೆಲ್ಲ ಫಲಾನುಫಲಗಳಿದ್ದಾವೆ, ಆಮೇಲೆ ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ಸಹ ನಾವು ನೋಡೋಣ ಸ್ನೇಹಿತರೆ. ಒಂದು ಆಮೆಯ ಒಂದು ವಿಗ್ರಹವನ್ನು ನಾವು ಮನೆಯಲ್ಲಿ ಇಡುವುದರಿಂದ ಸ್ನೇಹಿತರೆ, ಆಮೆ ಅನ್ನುವಂಥದ್ದು ಒಂದು ವಿಷ್ಣುವಿನ, ಭಗವಾನ್ ವಿಷ್ಣುವಿನ ಸ್ವರೂಪ ಆಗಿದೆ. ಕೂರ್ಮಾವತಾರ ಅಂತ ಏನು ಹೇಳ್ತೀವಿ ನೋಡಿ, ಅದು ವಿಷ್ಣುವಿನ ಅವತಾರ. ಹಾಗಾಗಿಬಿಟ್ಟು ಸಾಕ್ಷಾತ್ ಆಮೆಯನ್ನು ವಿಷ್ಣುವಿನ ರೂಪದಲ್ಲಿ ಮನೆಯಲ್ಲಿ ಇರಿಸ್ಬಿಟ್ಟು ನಾವು ಪೂಜೆ ಮಾಡುವುದರಿಂದ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಆಶೀರ್ವಾದ ನಮಗೆ ಸಿಗುತ್ತದೆ. ಮನೆಯಲ್ಲಿ ಒಂದು ಧನಾಕರ್ಷಣೆ ಆಗುತ್ತದೆ ಅಂತ ಹೇಳ್ಬೋದು. ಮನೆಯಲ್ಲಿ ಲಕ್ಷ್ಮೀ ದೇವಿಯು ನೆಲೆಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಆಮೆಯ ವಿಗ್ರಹವನ್ನು ನಾವು ಮನೆಯಲ್ಲಿ ತಗೊಂಡು ಬಂದಮೇಲೆ ನಾವು ಅದನ್ನು ಒಂದು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತದೆ. ಎಲ್ಲೆಂದ್ರಲ್ಲೆಲ್ಲ ತೊಗೊಂಡು ಬಂದ್ವಿ, ಅಲ್ಲಿಟ್ವಿ, ಇಲ್ಲಿ ಇಟ್ಟಿವಿ ಅಂತೆಲ್ಲ ಮಾಡಬೇಡಿ. ಆಮೆಯನ್ನು ತೊಗೊಂಡು ಬಂದು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಅಂತ ನಾವು ತಿಳ್ಕೊಂಡು ಅದನ್ನ ಅದಕ್ಕೆ ಒಂದು ನಾವು ಇನ್ನು ಯಾವ ರೀತಿ ತೊಗೋಬೇಕು ಅಂತಂದರೆ, ಆಮೆಯ ಪ್ರತಿಮೆಯನ್ನು ಹಿತ್ತಾಳೆಯದ್ದು ಅಥವಾ ತಾಮ್ರದ್ದಾಗಿರ್ಬೋದು ಅಥವಾ ಪಂಚಲೋಹದ್ದಾಗಿರ್ಬೋದು, ಇನ್ನು ಕ್ರಿಸ್ಟಲ್ನದು ಸಹ ಆಗಿರ್ಬೋದು. ಇಷ್ಟನ್ನು ತೊಗೊಂಡು ಬನ್ನಿ. ಪಂಚಲೋಹದ್ದಾದರೆ, ಹಿತ್ತಾಳೆ ಪಂಚಲೋಹದ್ದಾದರೆ ಅದ್ರ ಜೊತೆಗೆ ಒಂದು ಪ್ಲೇಟನ್ನು ಕೊಟ್ಟಿರ್ತಾರೆ. ಅದ್ರೊಳಗಡೆ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ ಅದರೊಳಗಡೆ ಆಮೆಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತದೆ. ನಮ್ಮ ಮನೆಯಲ್ಲೂ ಇದೆ ಸ್ನೇಹಿತರೆ, ಆದರೆ ನಾನು ಇವತ್ತು ದೇವ್ರ ಮನೆ ಒಳಗಡೆ ಹೋಗಾಗಿಲ್ಲ ಅಂದ್ಬಿಟ್ಟು ನಾನು ಅದನ್ನು ತೋರಿಸ್ತಾ ಇಲ್ಲ ನಾನು. ಸೊ ಆಮೆಯ ವಿಗ್ರಹವನ್ನು ನಾವು ಕಾಲು ಮುಳುಗುವಷ್ಟು ನೀರಿನಲ್ಲಿ ಇಡಬೇಕು. ಯಾಕೆಂದರೆ ನೀರಿನಲ್ಲಿ ಆಮೆ ಆರಾಮವಾಗಿ ಇರುತ್ತದೆ. ಹಾಗಾಗಿಬಿಟ್ಟು ಒಂದು ಮನೆಯಲ್ಲಿ ನೆಮ್ಮದಿ ಇರುತ್ತದೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಒಂದು ನೀರಿನಲ್ಲಿ ಒಂದು ಆಮೆಯನ್ನು ಇಡುವುದರಿಂದ ಒಂದು ಮನೆಯಲ್ಲಿ ಶತ್ರುನಾಶ ಅನ್ನುವಂಥದ್ದು ಆಗುತ್ತದೆ. ಇನ್ನು ಸುಖಕರವಾದಂಥ ವಾತಾವರಣ, ನೆಮ್ಮದಿ ನೆಲೆಸುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಆಮೆಯ ಒಂದು ವಿಗ್ರಹದಲ್ಲಿ ವಿಷ್ಣುವಿನ ಅವತಾರ ಇರುವುದರಿಂದ, ವಿಷ್ಣುವಿನ ವಕ್ಷಸ್ಥಳದಲ್ಲಿ ಮಹಾಲಕ್ಷ್ಮಿ ಇರುವುದರಿಂದ ಲಕ್ಷ್ಮಿಯ ಕೃಪೆ ಆಗುತ್ತದೆ, ಲಕ್ಷ್ಮಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಆಮೆಯನ್ನು ನಾವು ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನುವುದಾದರೆ, ನಾವು ನಮ್ಮ ಮನೆಯಲ್ಲಿ ಉತ್ತರಕ್ಕೆ ಮುಖ ಮಾಡಿ ಇಡಬೇಕಾಗುತ್ತದೆ. ಉತ್ತರಕ್ಕೆ ಮನೆಯ ಮುಖವನ್ನು ಮಾಡಿ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ದೇವ್ರ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಇಟ್ಟರೂ ಸಹ ಒಳ್ಳೆಯದೇ ಆಗುತ್ತದೆ. ಆದರೆ ಆಮೆಯ ಮುಖ ಅನ್ನುವಂಥದ್ದು ಉತ್ತರ ದಿಕ್ಕಿಗೆ ಮುಖವನ್ನು ಮಾಡಿರುವ ರೀತಿಯಲ್ಲಿ ಇಡಬೇಕಾಗುತ್ತದೆ ಸ್ನೇಹಿತರೆ. ಇನ್ನು ವ್ಯಾಪಾರ ಸ್ಥಳದಲ್ಲಿ ಸಹ ನಾವು ಅಂದರೆ ಅಂಗಡಿಗಳಾಗಿರ್ಬೋದು, ನಾವೇನಾದರೂ ವ್ಯಾಪಾರ ಮಾಡುವಂಥ ಜಾಗದಲ್ಲಿಯೂ ಸಹ ಆಮೆಯ ವಿಗ್ರಹವನ್ನು ಪೂಜಿಸ್ಬೋದು. ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ನಿನ್ನ ಮನೆಯಲ್ಲಿ ಇಡುವುದರಿಂದ ವಾಸ್ತುದೋಷ ನಿವಾರಣೆಯಾಗುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮಗೆ ಎಲ್ಲ ರೀತಿಯಿಂದಲೂ ಹೇಳ್ಬೇಕು ಅಂದರೆ ಒಂದು ಆಮೆಯ ವಿಗ್ರಹವನ್ನು ನಾವು ಮನೆಯಲ್ಲಿ ಇರಿಸಿ ಪೂಜೆ ಮಾಡುವುದರಿಂದ ಸಾಕ್ಷಾತ್ ಲಕ್ಷ್ಮೀ ಮಾತೆಯ ಆಶೀರ್ವಾದ ಸಿಗುತ್ತದೆ. ಮನೆಯಲ್ಲಿ ಒಂದು ಆಮೆ ಅನ್ನುವಂಥದ್ದು ಒಂದು ತನ್ನನ್ನು ತಾನು ರಕ್ಷಣೆ ಮಾಡುವಂಥ ಶಕ್ತಿ ಇರುವುದರಿಂದ, ಅಂದರೆ ಆಮೆಯು ಶತ್ರುಗಳಿಂದ ತನ್ನನ್ನು ತಾನು ರಕ್ಷಣೆ ಮಾಡುವಷ್ಟು ಪ್ರಬಲಶಾಲಿಯಾಗಿರುತ್ತದೆ. ಹಾಗಾಗಿಬಿಟ್ಟು ಈ ರೀತಿಯಾಗಿರುವಂತಹ ಒಂದು ಕೂರ್ಮಾವತಾರವಾಗಿರುವಂತಹ ಆಮೆಯ ವಿಗ್ರಹವನ್ನು ತಗೊಂಡು ಬಂದು ಮನೆಯಲ್ಲಿ ಇರಿಸುವುದರಿಂದ ನಮ್ಮ ಮನೆಯಲ್ಲಿ ಏನಾದರೂ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಈ ರೀತಿಯಾದಂಥ ನಕಾರಾತ್ಮಕ ಶಕ್ತಿಗಳ ಒಂದು ಪ್ರಭಾವ ಇದ್ದರೆ ಅದರಿಂದ ರಕ್ಷಣೆಯನ್ನು ನೀಡುತ್ತದೆ. ಶತ್ರುಗಳು ಸಹ ಇದರಿಂದ ನಾಶ ಆಗ್ತಾರೆ, ಶತ್ರುಗಳ ರಕ್ಷಣೆಯು ಸಹ ಆಗುತ್ತದೆ. ಇನ್ನು ಮನೆಯಲ್ಲಿ ತಾಯಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಈ ಒಂದು ಮನೆಯಲ್ಲಿ ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ಶಕ್ತಿಗಳು ಇಲ್ಲ ಅಂತ ಅಂದಾಗ ಅಂಥ ಜಾಗದಲ್ಲಿ ತಾಯಿ ಮಹಾಲಕ್ಷ್ಮಿಯು ನೆಲೆಸಿರ್ತಾಳೆ. ಹಾಗಾಗಿ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿನೂ ಸಹ ಒಂದು ಉತ್ತಮವಾಗುತ್ತದೆ. ಏನಾದರೂ ನಮಗೆ ಒಂದೊಂದು ಟೈಮಲ್ಲಿ ಹಣ ಬರ್ತಾ ಇರುತ್ತೆ, ಕೈಯಲ್ಲಿ ನಿಲ್ತಾ ಇರೋದಿಲ್ಲ. ಈ ರೀತಿಯಾದಂಥ ಆರ್ಥಿಕ ಪರಿಸ್ಥಿತಿನೂ ಸಹ ನಮಗೆ ಒಂದು ಏನಾದರೂ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಇದ್ದರೆ ಅದು ಸಹ ನಿವಾರಣೆ ಆಗುತ್ತದೆ ಸ್ನೇಹಿತರೆ. ಒಟ್ಟಿನಲ್ಲಿ ಆಮೆಯ ವಿಗ್ರಹವನ್ನು ನಾವು ಮನೆಯಲ್ಲಿ ಇರಿಸಿ ಪೂಜೆಯನ್ನು ಮಾಡ್ಬೋದು. ಅಂದರೆ ತಾಮ್ರದ್ದು ಅಥವಾ ಹಿತ್ತಾಳೆಯದು, ಪಂಚಲೋಹದ್ದು, ಕ್ರಿಸ್ಟಲ್ದು ಈ ರೀತಿಯಾಗಿರುವಂಥ ಆಮೆಯ ವಿಗ್ರಹವನ್ನು ತೊಗೊಂಡು ಬಂದು ಎಲ್ಲಂದ್ರಲ್ಲೆಲ್ಲ ಇಡೋದಕ್ಕೆ ಹೋಗ್ಬೇಡಿ. ದೇವ್ರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿ ಎಲ್ಲ ರೀತಿಯಿಂದಲೂ ಸಹ ಒಳಿತಾಗುತ್ತದೆ. ಸಾಕ್ಷಾತ್ ವಿಷ್ಣು ಆಮೇಲೆ ಲಕ್ಷ್ಮೀ ಮಾತೆಯು ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರೆಯಬೇಡಿ ಸ್ನೇಹಿತರೆ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದೇ ರೀತಿಯಾಗಿ ಇರುವಂತಹ ಒಂದು ಯೂಸ್ಫುಲ್ ಆಗಿರುವಂತಹ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಒಂದು ಧನ್ಯವಾದಗಳು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.